ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ನಿಡುದವೋಲುವಿನ ಕುಮಾರಿ. ಇತ್ತೀಚೆಗೆ ನನಗೆ ಶ್ರೀ ಅಮ್ಮ ಭಗವಾನರ ದೀಕ್ಷಾ ದರ್ಶನ ಪಡೆಯುವ ಸೌಭಾಗ್ಯ ದೊರಕಿತು. ದೀಕ್ಷಾ ಸಮಯದಲ್ಲಿ ನನ್ನ ಸಹಸ್ರಾರ ಚಕ್ರದ ಅರಳುವಿಕೆಯನ್ನು ಅನುಭವಿಸಿದೆ. ದಿನವಿಡೀ ನನ್ನ ತಲೆಭಾರವನ್ನು ಅನುಭವಿಸಿದೆ. ಮನೆಗೆ ಹಿಂತಿರುಗಿದ ನಂತರ ನಾನು ಇಡೀ ದಿನ ಪರಮಾನಂದದ ಸ್ಥಿತಿಯಲ್ಲಿ ಮುಳುಗಿದ್ದೇನೆ ಎನಿಸಿತು. ಮರುದಿನ ನನ್ನ ಓರಗಿತ್ತಿಯೊಂದಿಗೆ ಸಣ್ಣ ಜಗಳವಾಡಿದೆ. ನನ್ನೊಳಗೆ ಕೋಪವು ಸಂಕ್ಷಿಪ್ತವಾಗಿ ಹುಟ್ಟಿಕೊಂಡರೂ ನನ್ನೊಳಗಿನ ಆನಂದವು ಅನಾಯಾಸವಾಗಿ ಮೇಲುಗೈ ಸಾಧಿಸಿದ್ದನ್ನು ಗಮನಿಸಿದೆ. ಆಶ್ಚರ್ಯಕರವಾಗಿ ನನ್ನ ಓರಗಿತ್ತಿಯೂ ಕೂಡ ನನ್ನ ಪ್ರಶಾಂತ ಸ್ಥಿತಿಯಿಂದ ಪ್ರಭಾವಿತಳಾಗಿದ್ದಳು. ಆಂತರಿಕ ಸ್ವಾತಂತ್ರ್ಯ ಮತ್ತು ಸಾಮರಸ್ಯದ ಹೊಸ ಪ್ರಜ್ಞೆಯ ಜೊತೆಗೆ ಆಂತರಿಕವಾಗಿ ನನ್ನ ಸುತ್ತಲಿನ ಎಲ್ಲವುದರ ನಿಧಾನ ಗತಿಯನ್ನು ಗ್ರಹಿಸಿದೆ. ಈ ಸುಂದರ ಸ್ಥಿತಿಯನ್ನು ನನಗೆ ದಯಪಾಲಿಸಿದ ಶ್ರೀ ಪರಂಜ್ಯೋತಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇನೆ.